ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ?
ಆ ಘಟನೆಯನ್ನ ಸಂಪೂರ್ಣ ನಾನು ಖಂಡಿಸ್ತೇನೆ. ಸೂಕ್ತವಾದ ತನಿಖೆ ಆಗಬೇಕು. ಯಾರು ಅಪರಾಧ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇಡೀ ರಾಜ್ಯದಲ್ಲಿ ಈ ಒಂದು ಘಟನೆಯಿಂದ ಜನ, ಮಹಿಳೆಯರು ಮುಂದೇನು ಅಂತ ಚಿಂತೆ ಮಾಡುವಂಥ ದುಸ್ಥಿತಿಗೆ ಬಂದು ತಲುಪಿದೆ. ಈಗಲಾದರೂ ತಕ್ಷಣ ಸರ್ಕಾರ ಕ್ರಮ ತಗೊಂಡು, ಅವ್ರ ಮೇಲೆ ಕ್ರಮ ತಗೊಂಡು ಕಾನೂನಿನ ಕ್ರಮ ಜರುಗಿಸಬೇಕು ಅಂತ ಒತ್ತಾಯ ಮಾಡ್ತೀನಿ.
ಮತ್ತೆ ಬಳ್ಳಾರಿ ರೆಡ್ಡಿ ಅವ್ರ ಮನೆ ಮೇಲಿನ ದಾಳಿ, ಮತ್ತೆ ರಾಜಶೇಖರ್ ರೆಡ್ಡಿ ಹತ್ಯೆ ಆಗಿರೋದು, ಜನಾರ್ದನ್ ರೆಡ್ಡಿ ಅವ್ರ ಮನೆ ಮೇಲೆ ದಾಳಿ ಆಗಿರೋ ವಿಚಾರ ಸರ್. ಇನ್ ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ?
ಆ ಘಟನೆಯನ್ನ ಸಂಪೂರ್ಣ ನಾನು ಖಂಡಿಸ್ತೇನೆ. ಸೂಕ್ತವಾದ ತನಿಖೆ ಆಗಬೇಕು. ಯಾರು ಅಪರಾಧ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇಡೀ ರಾಜ್ಯದಲ್ಲಿ ಈ ಒಂದು ಘಟನೆಯಿಂದ ಜನ, ಮಹಿಳೆಯರು ಮುಂದೇನು ಅಂತ ಚಿಂತೆ ಮಾಡುವಂಥ ದುಸ್ಥಿತಿಗೆ ಬಂದು ತಲುಪಿದೆ. ಈಗಲಾದರೂ ತಕ್ಷಣ ಸರ್ಕಾರ ಕ್ರಮ ತಗೊಂಡು, ಅವ್ರ ಮೇಲೆ ಕ್ರಮ ತಗೊಂಡು ಕಾನೂನಿನ ಕ್ರಮ ಜರುಗಿಸಬೇಕು ಅಂತ ಒತ್ತಾಯ ಮಾಡ್ತೀನಿ.
ಮತ್ತೆ ಬಳ್ಳಾರಿ ರೆಡ್ಡಿ ಅವ್ರ ಮನೆ ಮೇಲಿನ ದಾಳಿ, ಮತ್ತೆ ರಾಜಶೇಖರ್ ರೆಡ್ಡಿ ಹತ್ಯೆ ಆಗಿರೋದು, ಜನಾರ್ದನ್ ರೆಡ್ಡಿ ಅವ್ರ ಮನೆ ಮೇಲೆ ದಾಳಿ ಆಗಿರೋ ವಿಚಾರ ಸರ್.